ಫ್ರೆಂಡ್ಸ್, ಎಲ್ಲರಿಗೂ ಶುಭ ಸಂಜೆ. ಏನಪ್ಪ ಹೊಸ ವಿಷಯ ಅಂದರೆ, ಮತ್ತೆ ರೇಷನ್ ಕಾರ್ಡ್ ಅರ್ಜಿ ಹಾಕೋಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಅನುಮತಿ ಕೊಟ್ಟಿದೆ. ಇದು ಒಳ್ಳೆಯ ಒಂದು ಗೋಲ್ಡನ್ ಅವಕಾಶ, ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಇದು ಮಾರ್ಚ್ 31ರ ಒಳಗಡೆ ನಾವು ಹೊಸ ರೇಷನ್ ಕಾರ್ಡ್ ಅಂದರೆ BPL ration ಕಾರ್ಡ್ಗೆ ಅರ್ಜಿ ಹಾಕುವವರು ಹಾಕ್ಬೋದು. ಸೊ ಯಾರೆಲ್ಲ ಅರ್ಜಿ ಹಾಕ್ಬೋದು, ಏನು ಅರ್ಹತೆ ಇರಬೇಕು, ಏನು ದಾಖಲೆಗಳಿರಬೇಕು ಅಂತ ನೋಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಬಿಂದ್ಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಎಲ್ಲರಿಗೂ ಮತ್ತೊಮ್ಮೆ ಶುಭ ಸಂಜೆ, ಶುಭ ಶುಕ್ರವಾರ. ಸೊ ಇವತ್ತೇ ಬಿಟ್ಟಿರೋದಿದು. ಮತ್ತು ಮಾರ್ಚ್ 31ನೇ ತಾರೀಕು ಒಳಗಡೆ 2026ರಲ್ಲಿ ಇದು ಅವಧಿ ಮುಕ್ತಾಯವಾಗುತ್ತದೆ. BPL card ಹೊಸ್ದಾಗಿ ಅರ್ಜಿ ಹಾಕೋರು ಅಥವಾ ಕುಟುಂಬದಲ್ಲಿ ಯಾರಾದರೂ ಮರಣ ಹೊಂದಿರ್ತಾರಲ್ಲ, ಅವರ ಹೆಸರು ತೆಗೆಸಲು ಅಥವಾ ಹೊಸ್ದಾಗಿ ಮಗು ಹುಟ್ಟಿದರೆ, 6 ವರ್ಷದ ಒಳಗಿನ ಮಕ್ಕಳು ಇದ್ದರೆ ಅವರನ್ನು ಸೇರಿಸಲು, ಆಮೇಲೆ ಹೊಸ ವಿವಾಹಿತವಾಗಿರೋರು ಅಂದರೆ ಹೊಸ್ದಾಗಿ ಮದುವೆ ಆಗಿರೋರು, ಸೊಸೆ ಬಂದಿರ್ತಾರಲ್ಲ ಅವರ ಹೆಸರು ಸೇರಿಸೋದಕ್ಕೆ, ಅಥವಾ ಅಪ್ಪ ಅಮ್ಮನಿಂದ ಬೇರೆ ಕುಟುಂಬ ನಡೆಸೋದಕ್ಕೆ, ಅಥವಾ ಬೇರೆ ಮನೆ ಮಾಡಿ ಹೊಸ್ದಾಗಿ ಬೇರೆ ಹೋಗಿರ್ತಾರಲ್ಲ ಅವರು ಕೂಡ ತಮ್ಮ ಅಪ್ಪ ಅಮ್ಮನ ಹೊಸ್ದಾಗಿ ರೇಷನ್ ಕಾರ್ಡ್ ಕೂಡ ಇಲ್ಲಿ ಅಪ್ಲೈ ಮಾಡ್ಬೋದು. ಅಂದರೆ ಅಪ್ಪ ಅಮ್ಮನ ಜೊತೆ ಇಲ್ಲ, ಅಲ್ಲಿ ರೇಷನ್ ಕಾರ್ಡಲ್ಲಿ ಅವರ ಹೆಸರು ಇಲ್ಲದೆ ಬೇರೆ ರೇಷನ್ ಕಾರ್ಡು ಹೊಸ್ದಾಗಿ ಮಾಡಿಸ್ಕೊಳ್ಳೋರು ಕೂಡ ಇಲ್ಲಿ ರೇಷನ್ ಕಾರ್ಡು ಮಾಡಿಸ್ಕೊಳ್ಳೋ ಒಂದು ಸುವರ್ಣ ಅವಕಾಶ, ಗೋಲ್ಡನ್ ಆಪರ್ಚುನಿಟಿ ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಇದು BPL card ಹೊಸ ಅರ್ಜಿ ಹಾಕೋದು, ಏನೆಲ್ಲ ಅರ್ಜಿ ಹಾಕೋ ದಾಖಲೆಗಳು ಅಂತ ನೋಡೋಣ. ಸೊ ನಾನಿಲ್ಲಿ ಬರ್ಕೊಂಬಿಟ್ಟಿದ್ದೀನಿ, ಯಾಕಂದರೆ ಕೆಲವೊಂದು ಪಾಯಿಂಟ್ಸು ಇಂಪಾರ್ಟೆಂಟು ಒಂದು ಪಾಯಿಂಟ್ಸು ಮರ್ತೋಗ್ಬಿಡ್ತೀನಿ ಅಂತ ನಾನಿಲ್ಲಿ ಬರ್ಕೊಂಡಿದ್ದೀನಿ. ಕೇವಲ 15 ದಿನಗಳಲ್ಲಿ ನೀವು ಅರ್ಜಿ ಹಾಕ್ತೀರ ಇವತ್ತು. ಸೊ 15 ದಿನಗಳಲ್ಲಿ ನಿಮಗೆ ಆ ಅರ್ಜಿ ನಿಮಗೆ ಸಿಗುತ್ತೆ. ನೀವು ಆನ್ಲೈನಲ್ಲನ ಹಾಕ್ಬೋದು ಅಥವಾ ಬೆಂಗಳೂರು ಒನ್, ಗ್ರಾಮ ಒನ್, karnatakaone ಹೋಗಿ ನೀವೇ ಅಲ್ಲಿ, ಅಥವಾ ಅದು ಆಗಿಲ್ವ ತಹಶೀಲ್ದಾರರ ಕಚೇರಿಯಲ್ಲಿ ಕೂಡ ಹೋಗಿ ಹಾಕಬಹುದು ಅಂತ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಹೇಳಿದೆ. ಸೊ ಪಡಿತರ ಚೀಟಿ ಕೈಗೆ ನಿಮಗೆ ಸಿಗುತ್ತದೆ. 15 ದಿನಗಳಲ್ಲಿ ನೀವು ಅರ್ಜಿ ಇವತ್ತು ಹಾಕಿರ್ತೀರ, ಇವತ್ತು ಬಿಟ್ಟು 15 ದಿವಸ ನೀವು ಹೋಗಿ ತೊಗೋಬೋದು ಅಥವಾ ಆನ್ಲೈನಲ್ಲಿ ನೀವೇ ಚೆಕ್ ಮಾಡ್ಕೋಬೋದು. ಹೊಸ ರೇಷನ್ ಕಾರ್ಡ್ ಹಾಕೋಕ್ಕೆ ಏನೆಲ್ಲ ಅರ್ಜಿ ಬೇಕು ಅಂತ ನಾನಿಲ್ಲಿ ನಿಮಗೆ ಬರೆದಿದ್ದೀನಿ, ನೋಡಿ. ಬೇಕಾದರೆ ಹೊಸ ರೇಷನ್ ಕಾರ್ಡ್ಗೆ ಯಾರು ಅರ್ಜಿ ಸಲ್ಲಿಸಬಹುದು, ಈ ವಿಶೇಷ ಅವಕಾಶ ಯಾರಿಗೆ ಅನ್ವಯಿಸುತ್ತದೆ? ಓಕೆ, ಈ ಶ್ರಮ್ ಕಾರ್ಡ್ ಹೊಂದಿರುವವರು ಅಥವಾ ಹಾಸ್ಪಿಟ್ಲಲ್ಲಿ ತುರ್ತು ಚಿಕಿತ್ಸೆ ಪಡೆದಿರುವವರು, ಸೊ ಇಂಥವರೆಲ್ಲ ಇಲ್ಲಿ ಅರ್ಜಿ ಹಾಕಬಹುದು. ಬಿಂದ್ಯಾ ಯೂಟ್ಯೂಬ್ Channel ಯಾರ್ಯಾರು ನೋಡ್ತಾ ಇದ್ದೀರೋ ಅವರೆಲ್ಲ ಒಂದು ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಹೊಸ ವೀಡಿಯೋ ಎಲ್ಲ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಮುಂದಿನ ಪಾಯಿಂಟ್ಸ್ ನಾವು ನೋಡೋಣ. ಸೊ ನೆಕ್ಸ್ಟು ನಾಲ್ಕನೇದಾಗಿ ವೈದ್ಯಕೀಯ ತುರ್ತು ಪರಿಸ್ಥಿತಿ ಇರುವ ಕುಟುಂಬಗಳು. ಓಕೆ, ಐದನೇದು ಹೊಸ ವಿವಾಹಿತ ದಂಪತಿಗಳು. ನಾನು ಹೇಳ್ದಲ್ಲ, ಹೊಸದಾಗಿ ಮದುವೆ ಆಗಿರೋರು ಅವರು ಮತ್ತು ಕುಟುಂಬಗಳು ಬೇರೆ ಆಗಿರ್ತಾರಲ್ಲ, ಅಪ್ಪ ಅಮ್ಮಯಿಂದ ಮಗ ಸೊಸೆ ಬೇರೆ ಹೋಗಿರ್ತಾರೆ ಅಥವಾ ಮಗಳು ಬೇರೆ ಹೋಗಿರ್ತಾರೆ, ಆ ಥರ ಇರೋರು ಕೂಡ ಇಲ್ಲಿ ಹಾಕ್ಬೋದು. PVGT ಸಮುದಾಯದವರು ಕೂಡ ಈ ಅರ್ಜಿನ ಹಾಕ್ಬೋದು. PVGT ಅಂದರೆ ಬುಡಕಟ್ಟು ಜನಾಂಗದವರು ಅಂತ ಕೂಡ ಇಲ್ಲಿ ನಾವು ನೋಡ್ಬೋದು. ಬೇಕಾಗುವ ದಾಖಲೆಗಳು ಏನೇನು ಅಂತ ಕೂಡ ನಾನಿಲ್ಲಿ ಹೇಳಿದ್ದೀನಿ. ಈ ಶ್ರಮ್ ಕಾರ್ಡ್ ಅಥವಾ ವೈದ್ಯಕೀಯ ತುರ್ತು ಆಸ್ಪತ್ರೆ ದಾಖಲೆ, ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಇರಲೇಬೇಕು. ಇವಾಗ ಪ್ರತಿಯೊಂದಕ್ಕೂ ನಾವಿಲ್ಲಿ ಆಧಾರ್ ಕಾರ್ಡು ನಾವಿಲ್ಲಿ ನೋಡ್ತಾ ಇದ್ದೀವಿ. ತದನಂತರ ಆಧಾರ್ ಕಾರ್ಡ್ಗೆ ನಿಮ್ಮ ಮೊಬೈಲ್ ನಂಬರನ್ನು ಲಿಂಕ್ ಮಾಡಲೇ ಇರಬೇಕು. ಆ ಪ್ರತಿಯೊಂದು ಆಧಾರ್ ಕಾರ್ಡ್ಗೆ ಇಲ್ಲಿ ಮೊಬೈಲ್ ನಂಬರ್ ಯಾಕೆ ಲಿಂಕ್ ಹಾಕಬೇಕು ಅಂದರೆ ನೋಟಿಫಿಕೇಷನ್ ಬರುತ್ತೆ, ಅಂದರೆ OTP ಬರುತ್ತಲ್ಲ, ಅದನ್ನು ನೀವು ಅವ್ರಿಗೆ ಹೇಳಬೇಕಾಗುತ್ತೆ. ಅದಕ್ಕೋಸ್ಕರ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಲೇಬೇಕು. ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಅಥವಾ ನಿಮಗೆ ಈ ಒಂದು BPL card ಹಾಕೋಕ್ಕೆ ಇನ್ನೂ ಏನಾದರೂ ನಿಮಗೆ ಡೌಟ್ ಇದ್ದರೆ ಅಥವಾ ಅನುಮಾನ ಇದ್ದರೆ ನೀವು ಕಾಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಸೊ ನೀವು ಬನ್ನಿ, ನೆಕ್ಸ್ಟು ಏನು ಪಾಯಿಂಟ್ಸ್ ಇದೆ ಅಂತ ನೋಡೋಣ. ವಾಸಸ್ಥಳ, ನೀವು ಬಾಡಿಗೆ ಮನೆಯಲ್ಲೋ ಅಥವಾ ಭೋಗ್ಯದ ಮನೆಯಲ್ಲೋ ಇರ್ತೀರ, ಅಲ್ಲಿ ನೀವು ವಾಸ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ನಿಮ್ಮ ಹತ್ರ ಲೈಟ್ ಬಿಲ್ಲು ಅಥವಾ ವೋಟರ್ ID ಅಥವಾ ಡ್ರೈವಿಂಗ್ ಲೈಸೆನ್ಸು ಇದ್ಯಾವುದು ಇದೆಲ್ಲ ಕೂಡ ನೀವು ಅಲ್ಲಿ ಕೊಡಬೇಕು ದಾಖಲೆಗಳು. ಮತ್ತು ಮುಖ್ಯವಾಗಿ ಬೇಕಾಗಿರೋದು BPL ಕಾರ್ಡ್ಗೆ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಇರಲೇಬೇಕು. ವಿದ್ಯುತ್ ಬಿಲ್ಲು, ಮತದಾನ ಗುರುತಿನ ಚೀಟಿ ಇಲ್ಲದೇ ಇದ್ದರೂ ನಡೀತದೆ, ಅಥವಾ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಇದು ಇರಲೇಬೇಕು. ಯಾಕಂದರೆ BPL ಕಾರ್ಡ್ಗೆ ಇಷ್ಟೇ ಆದಾಯ ಬರುತ್ತಾ ಮಾತ್ರ ನಾವು ಇನ್ನು ತೆರಿಗೆ ಒಂದು ಕಟ್ಟುವ ಕುಟುಂಬಗಳಿಗೆ ಇಲ್ಲಿ BPL card ಕೊಡಲ್ಲ. ಸೊ ಬಡ BPL ಅಂದರೆ ಲೋ ಪಾವರ್ಟಿ ಅಂತ ಇರುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ BPL card apply ಮಾಡೋರು ಆದಾಯದ ಪತ್ರ, ಇನ್ಕಮ್ ಟ್ಯಾಕ್ಸ್ ಸರ್ಟಿಫಿಕೇಟ್ ಅಂತಾರೆ, ಅದನ್ನು ನೀವಿಲ್ಲಿ ಕೊಡಲೇಬೇಕು.
ತದನಂತರ ಜಾತಿ ಪ್ರಮಾಣ ಪತ್ರ. So next head of the family ಅವರ ಒಂದು ಭಾವಚಿತ್ರ, ಅಂದರೆ ಕುಟುಂಬದ ಮುಖ್ಯಸ್ಥರ ಒಂದು ಪಾಸ್ಪೋರ್ಟ್, ಅವರ ಒಂದು ಪಾಸ್ಪೋರ್ಟಲ್ಲಿ ಇವಾಗ ಕುಟುಂಬದಲ್ಲಿ ತಂದೆ ಇರ್ತಾರೆ ಅಥವಾ ತಾಯಿ ಇರ್ತಾರೆ, ಅವರೇ ಹೆಡ್ ಇರೋದ್ರಿಂದ ಅವರ ಒಂದು ಭಾವಚಿತ್ರ ಅಲ್ಲಿ ಕೊಡಬೇಕು. ಅವರ ತದನಂತರ ಮಕ್ಕಳದ ಅಲ್ಲಿ ಆಮೇಲೆ ಮಕ್ಕಳು 6 ವರ್ಷ ಒಳಗಿದ್ದರೆ ಆ ಮಕ್ಕಳ ಜನನ ಪತ್ರ ಅಲ್ಲಿ ಬರ್ತ್ ಸರ್ಟಿಫಿಕೇಟ್ ಅನ್ನೋದು ಮೆನ್ಷನ್ ಮಾಡಿರಬೇಕು ಹೊಸ BPL card ration ಅರ್ಜಿ ಹಾಕೋಕ್ಕೆ. ಸೊ ಈ BPL card ಅರ್ಜಿ ಹಾಕೋಕ್ಕೆ ಆನ್ಲೈನ್ ಮೂಲಕ ಆದರೂ ನೀವು ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ ಹೋಗಿ, ಅಧಿಕೃತ ವೆಬ್ಸೈಟ್ ನಿಮಗೆ ಗೊತ್ತಿದ್ದರೆ ಅಲ್ಲೇ ಹೋಗಿ ಲ್ಯಾಪ್ಟಾಪಲ್ಲೋ ಅಥವಾ ಕಂಪ್ಯೂಟ್ರಲ್ಲೋ ಸರ್ಚ್ ಮಾಡಿ ಅಥವಾ ಮೊಬೈಲಲ್ಲೂ ಸರ್ಚ್ ಮಾಡಿ ನೀವು ಹಾಕ್ಬೋದು. ಇಲ್ಲ ಅಷ್ಟೆಲ್ಲ ಗೊತ್ತಾಗಲ್ಲ ನಮಗೆ ಅನ್ನೋರು ಹೋಗಿ ಆಫ್ಲೈನಲ್ಲೇ ಹೋಗಿ ನೇರವಾಗಿ ಬೆಂಗಳೂರು ಒನ್, ಗ್ರಾಮ ಒನ್, karnatakaone ಅಥವಾ ತಹಶೀಲ್ದಾರ್ ಹತ್ರ ಕಚೇರಿಯಲ್ಲಿ ಕೂಡ ನೀವು ಹೋಗಿ ವಿಚಾರಿಸಿ ಹಾಕಬೇಕು. ಕೊನೆಯ ದಿನಾಂಕ ನಿಮಗೆ ಬಂದು ಮಾರ್ಚ್ 31, 2026ಕ್ಕೆ ಈ ಒಂದು BPL card ಅರ್ಜಿ ಹಾಕೋಕ್ಕೆ ಅವಧಿ ಮುಕ್ತಾಯ ಆಗೋಗ್ಬಿಡುತ್ತೆ. ಅಷ್ಟರಲ್ಲಿ ನೀವು ಇವಾಗ ಫೆಬ್ರವರಿ 6ನೇ ತಾರೀಕು, ಇವತ್ತಿಂದ ಮಾರ್ಚ್ 31ನೇ ತಾರೀಕುವರೆಗೂ ಟೈಮ್ ಇದೆ ಅಂತ ಇರಬೇಡಿ. ಆದಷ್ಟು ಬೇಗ BPL ಕಾರ್ಡ್ಗೆ ಅರ್ಜಿ ಹಾಕೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಎಲ್ಲರಿಗೂ ಈ ಮಾಹಿತಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ, ಎಲ್ಲರಿಗೂ ಶುಭ ಸಂಜೆ.